ಆಕಾಶವಾಣಿ ಪುಸ್ತಕ ಪರಿಚಯ. ಧರಣೇಂದ್ರ ಕುರಕುರಿ ಅವರ ವಿಶಿಷ್ಟ ಕಾದಂಬರಿ ಜಾತ್ರೆ. ಈ ಕೃತಿಯನ್ನು ಪರಿಚಯಿಸಲಿದ್ದಾರೆ ಚೆನ್ನಪ್ಪ ಅಂಗಡಿ ಅವರು.
ಧರಣೇಂದ್ರ ಕುರಕುರಿಯವರ ಜಾತ್ರೆ ಕಾದಂಬರಿಯಲ್ಲಿ ಎರಡು ಜಾತ್ರೆಗಳು ಸಂಭವಿಸುತ್ತವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭೀಕರ ಬರಗಾಲವಿದ್ದಾಗ ದಮಗಳ್ಳಿಯ ಸಂಗಪ್ಪ ಜನರಿಗೆ ಅಷ್ಟಿಷ್ಟು ಸಹಾಯ ಮಾಡಿರುತ್ತಾನೆ. ಸನ್ನಿವೇಶದ ಲಾಭ ಪಡೆದು ಅಗ್ಗದ ಬೆಲೆಗೆ ಜಮೀನು ಖರೀದಿ ಮಾಡುತ್ತಾ ದೊಡ್ಡ ಕುಳವಾಗಿ ಬೆಳೆಯುತ್ತಾನೆ. ನೆರೆಯ ಗ್ರಾಮ ಕೆರಿಕಲ್ಲಿನಲ್ಲಿ ಉಂಡಾಡಿಗುಂಡನಂತಿದ್ದ ಪಾಂಡು ಬ್ರಿಟಿಷ್ ಅಧಿಕಾರಿಗೆ ಹತ್ತಿರವಾಗುತ್ತಾನೆ. ಬೇಟೆಯ ಸಂದರ್ಭದಲ್ಲಿ ಅಧಿಕಾರಿಯನ್ನು ಚಿರತೆಯ ಬಾಯಿಂದ ರಕ್ಷಿಸಿ ಅವನ ವಿಶ್ವಾಸ ಗಳಿಸುತ್ತಾನೆ. ಅದಕ್ಕೆ ಪ್ರತಿಯಾಗಿ 500 ಎಕರೆ ಜಮೀನನ್ನು ಪಡೆದು ಜಹಗೀರ್ದಾರನ ಪಟ್ಟಕ್ಕೆ ಏರುತ್ತಾನೆ. ಹೀಗೆ ದಿಢೀರ್ ಶ್ರೀಮಂತರಾದ ಪಾಂಡುರಂಗ ಮತ್ತು ಸಂಗಪ್ಪರಿಗೆ ತಮ್ಮ ತಮ್ಮ ಊರುಗಳಲ್ಲಿ ಮಾನಮನ್ನಣೆಗಳು ದೊರಕುತ್ತವೆ. ಬರಗಾಲ ನಿವಾರಣೆಗಾಗಿ ಮೂರು ಊರುಗಳು ಸೇರಿ ಕಲ್ಕಟ್ಟಿ ಸಂಕರಪ್ಪಜ್ಜನ ಮುಂದಾಳತ್ವದಲ್ಲಿ ಶ್ರದ್ಧೆ ಭಕ್ತಿಯಿಂದ ಜಾತ್ರೆ ಮಾಡುತ್ತಾರೆ. ಅದು ಒಗ್ಗಟ್ಟಿನ ಜಾತ್ರೆ. ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಕಾಲರಾ ಬೇನೆ ಶಮನಗೊಳಿಸಲು ನಿಂಗಪ್ಪನ ಹಿರಿಯತನದಲ್ಲಿ ಮತ್ತೆ ಜಾತ್ರೆ ನಡೆಯುತ್ತದೆ. ಅದು ಒಡಕಿನ ಜಾತ್ರೆ. ಸಂಪತ್ತು ಹೀಗೇ ಬಂದಿರಲಿ, ಅದನ್ನು ವಿವೇಕದಿಂದ ಬಳಸುತ್ತಾ ಜನರ ಸಂಕಷ್ಟಗಳಿಗೆ ಸ್ಪಂದಿಸುತ್ತಾ ಪಾಂಡುರಂಗರಾಯ ನಡೆದುಕೊಳ್ಳುತ್ತಾನೆ. ಅಡ್ಡದಾರಿಯಿಂದ ಸಂಪಾದಿಸಿದ ಆಸ್ತಿಯನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಬೇಕೆನ್ನುವ ದುರಾಸೆಗೆ ನಿಂಗಪ್ಪ ಬೀಳುತ್ತಾನೆ. ಆಸ್ತಿಯ ಕಬಳಿಕೆಗಾಗಿ ಎಂತಹ ನೀಚ ಕೆಲಸಕ್ಕೆ ಇಳಿಯಲು ಹಿಂಜರಿಯದ ನಿಂಗಪ್ಪ ಕೊಲೆಯನ್ನೂ ಮಾಡುತ್ತಾನೆ. ಕೊನೆಗೆ ತಾನೇ ಕೊಲೆಯಾಗುತ್ತಾನೆ. ಊರು ಸಮಾಜಗಳು ವಿಘಟನೆ ಹೊಂದುತ್ತಾ ಜನರ ನಡುವೆ ವೈಮನಸ್ಸು ಬೆಳೆಯುತ್ತಾ ಹೋಗುತ್ತದೆ. ಕಾಲ ಸರಿದಂತೆ ಸಾರ್ವಜನಿಕ ಬದುಕಿನ ಮೌಲ್ಯಗಳು ಹೇಗೆ ಕುಸಿಯುತ್ತವೆ ಎಂಬುದನ್ನು ಜಾತ್ರಿ ನಿರೂಪಿಸುತ್ತದೆ. ಪ್ರೊಫೆಸರ್ ಧರಣೇಂದ್ರ ಕುರಕುರಿಯವರು ಒಂದು ಜವಾರಿ ಪ್ರತಿಭೆ. ವೃತ್ತಿ ಜೀವನದಲ್ಲಿ ಹಂತ ಹಂತವಾಗಿ ಮೇಲೇರಿ ಸಾಹಿತ್ಯ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ಕಾಲೂರಿ ರಾಜ್ಯ ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಗಳಿಸಿದರೂ ಹಳ್ಳಿ ಹುಡುಗನ ಒರಟುತನವನ್ನು ಮಾತ್ರ ಅವರೆಂದಿಗೂ ಬಿಟ್ಟುಕೊಟ್ಟಿಲ್ಲ. ಹಾಗೆ ಕಾಯ್ದುಕೊಂಡು ಬಂದಿರುವ ಅವರ ವ್ಯಕ್ತಿತ್ವದ ಮುಖ್ಯ ಭಾಗವಾಗಿರುವ ಮಣ್ಣ ಭಾಷೆಯೇ ಜಾತ್ರಿ ಕಾದಂಬರಿಯ ಜೀವಾಳ. ಅದು ಕೇವಲ ಹೊರಗಿನ ಭಾಷೆಯಾಗಿರದೆ ಒಳಗಿನ ಭಾಷೆಯೂ ಆಗಿ ಕಾದಂಬರಿಯನ್ನು ತಬ್ಬಿ ಹಿಡಿದಿದೆ. ಜಾತ್ರೆಯ ಹುಟ್ಟು, ಬೆಳವಣಿಗೆ, ಕೊನೆ ಹೀಗೆ ಎಲ್ಲ ಹಂತಗಳಲ್ಲೂ ಭಾಷೆಯದೇ ಪಾರುಪತ್ಯ. ಜಾತ್ರೆ ಕಾದಂಬರಿಯ ಭಾಷೆಯನ್ನು ಕುರಿತಾದ ಇಲ್ಲಿನ ಚರ್ಚೆ ಕೇವಲ ಅಕ್ಷರ ಭಾಷೆಯನ್ನು ಕುರಿತಾದದ್ದಲ್ಲ, ಬದಲಾಗಿ ಸಂವಾದಾತ್ಮಕ ಸ್ವರೂಪದ ಭಾಷೆಯನ್ನು ಕುರಿತಾದದ್ದು. ಕಾದಂಬರಿಯೊಳಗಿನ ಭಾಷೆ ಸಾಮಾಜಿಕ ಪ್ರಕ್ರಿಯೆಯಾಗಿ ಕಾಣುವ ಸಾಧ್ಯತೆಯನ್ನು ಶೋಧಿಸುವಂತದ್ದು. ಇಂಗ್ರೇಜಿ ಕಲೆಕ್ಟರ್ನ ಮನಸ್ಸು ಗೆದ್ದು ಅವನಿಂದ 500 ಎಕರೆ ಜಮೀನು ಮಂಜೂರು ಮಾಡಿಸಿಕೊಂಡವನು ಪಾಂಡುರಂಗ. ಕೆರೆ ಕೆಳಗಿನ ಕಾಡು ಜಮೀನನ್ನು ಸಾಗುವಳಿ ಮಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಅದಕ್ಕೆ ಸಾಕಷ್ಟು ಬಂಡವಾಳದ ಅವಶ್ಯಕತೆ ಇತ್ತು. ಆಗ ಅವನಿಗೆ ನೆನಪಾದದ್ದು ದಮಗಳ್ಳಿ ಸಾಹುಕಾರ ಕಲ್ಕಟ್ಟಿ ಶಂಕರಪ್ಪನವರು. ತಂದೆ ಮಕ್ಕಳಂತಿದ್ದ ಅವರಿವರ ನಡುವಿನ ಸಂಭಾಷಣೆಯನ್ನು ನೋಡೋಣ. ಏನಿಲ್ಲ ಕಾಕ, ಜಮೀನಂತೂ ಸಿಕ್ಕದ, ಆದ್ರ ಅದನ್ನ ಸಾಗ್ ಮಾಡೋದು ಹೆಂಗಂತ ಚಿಂತೆ ಆಗ್ಯದ. ಯಾಕಂದ್ರ ಆಳ್ ಹಚ್ಚಿ ಗಿಡಗಂಟಿ ಕಡಸ್ಬೇಕಂದ್ರ ಬಹಳ ರೊಕ್ಕ ಬೇಕಾಗ್ತದ ಕಾಕ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯೋ? ನಿಮ್ ಮೂರ್ ಜನರಿಗೆ ಸಾಗ್ ಮಾಡಾಕ ಒಂದ್ 4-5 ವರ್ಷ ನೀವ ಉಂಡ್ರಿಪಾ ಅಂತ ಕೊಟ್ಬಿಡು. ಆ 4-5 ವರ್ಷ ನಿಂಗ ಆ ಜಮೀನು ಸಿಕ್ಕಿಲ್ಲ ಅಂತ ಅನ್ಕೋ, ಆಮ್ಯಾಗ ಕೋರ್ನಂಗೋ ಇಲ್ಲ ಲಾವಣಿ ಹಂಗೋ ಮಾತಾಡಿ ಕೊಟ್ರಾತ್ಪ. ಆದ್ರೂ ಗಿಡ ಮರ ತಗ್ಸಾಕ ಒಂದಷ್ಟು ರೊಕ್ಕ ಬೇಕಾಗ್ತದ ಕಾಕ. ನನ್ನ ಹತ್ಯಕ್ ರೊಕ್ಕ ಎಲ್ಲದ? ಒಂದ್ ಕೆಲ್ಸ ಮಾಡು, ನಾನು ನಿಂಗ 2000 ರೂಪಾಯಿ ಕೊಡ್ತೇನೆ. ನನಗೂ ಮನಿ ಹಾಕ್ಸೋದಕ್ಕ ಒಂದಿಷ್ಟು ನಾಟ ಬೇಕಾಗ್ಯವನಪ್ಪ. ಅದ್ರೊಳಗಿಂದ ಒಂದಿಷ್ಟು ನಾಟ ನನಗ್ ಕೊಡು ಆತು. ಆ ನಾಟದೊಳಗ್ ನೀನು ಒಂದ್ ದೊಡ್ಡ ಮನಿ ಕಟ್ಕೋಬಹುದು. ಉಳಿದ ನಾಟ ಮಾರಿಬಿಡು, ಮತ್ತಷ್ಟು ರೊಕ್ಕ ಬರ್ತತಿ. ಸುಮ್ನೆ ಯಾಕೆ ಚಿಂತೆ ಮಾಡ್ತಿ? ಇದನ್ನು ಉತ್ತರ ಕರ್ನಾಟಕದ ಆಡುನುಡಿಯ ಸಂಭಾಷಣೆ ಎಂದು ಹೇಳಿಬಿಟ್ಟರೆ ಇಲ್ಲಿನ ಭಾಷಾ ವಿನ್ಯಾಸದ ಕುರಿತು ಎಲ್ಲವನ್ನೂ ಹೇಳಿದಂತಾಗುವುದಿಲ್ಲ. ಇಲ್ಲಿನ ಪಾತ್ರಗಳು ಆಡುವ ಭಾಷೆಯಲ್ಲಿರುವ ಸಾಮಾಜಿಕ ಕೊಡುಕೊಳ್ಳುವಿಕೆಯನ್ನು ಗಮನಿಸುವುದು ಕೂಡ ಅಷ್ಟೇ ಅಗತ್ಯವಾಗಿದೆ. ರಕ್ತ ಸಂಬಂಧಿ ಅಲ್ಲದಿದ್ದರೂ ತನ್ನ ಮನದಾಳಲನ್ನು ಸ್ವಂತ ತಂದೆಯ ಮುಂದೆ ಹೇಳಿಕೊಂಡಂತೆ ಅರಹುವ ಪಾಂಡುರಂಗ, ಸಹಾಯವನ್ನು ಕೇಳಿಕೊಂಡ ಬಂದ ಒಡನಾಡಿಯನ್ನು ಬರಮಾಡಿಕೊಂಡು ಧೈರ್ಯ ತುಂಬುವ ಕಲ್ಕಟ್ಟಿ ಶಂಕರಪ್ಪ, ತಲೆಯ ಮೇಲೆ ಹೊರೆಯಾಗಿರುವ ಸಂದಿಗ್ಧತೆಯನ್ನು ವ್ಯವಹಾರಿಕವಾಗಿ ಸುಗಮಗೊಳಿಸುವ ನೇರಾನೇರ ಬುದ್ಧಿವಂತಿಕೆ, ವರ್ತಮಾನದ ಹೊರೆಯನ್ನು ಪರಿಹರಿಸಿಕೊಳ್ಳುವುದರೊಂದಿಗೆ ಭವಿಷ್ಯದ ಯೋಜನೆಯನ್ನು ರೂಪಿಸುವಂತ ಮಾತು ಎಲ್ಲವೂ ಇಲ್ಲಿನ ಸಂಭಾಷಣೆಯಲ್ಲಿವೆ. ಜಾತ್ರೆಯ ಪ್ರಮುಖ ಲಕ್ಷಣವೆಂದರೆ ಬದುಕು ಕಥೆಯಾಗುವ ವಾಸ್ತವಿಕತೆ. ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯೋತ್ತರ ಹಾಗೂ ವರ್ತಮಾನದ ಜನಜೀವನದಲ್ಲಿ ಉಂಟಾಗುವ ಪಲ್ಲಟಗಳನ್ನು ಹಿಡಿದಿಡುವ ಪ್ರಯತ್ನ. ದಮಗಳ್ಳಿ, ಕೆರಿಕಲ್ಲು, ಹಳಮಂಡಿ, ಕೆರಿಕೊಪ್ಪಗಳಂತ ಮಲೆನಾಡ ಸೆರಗಿನ ಗ್ರಾಮಗಳು ಮತ್ತು ಜಿಲ್ಲಾ ಕೇಂದ್ರವೆಂದು ಹೆಸರು ಪಡೆದರೂ ಅದೂ ಒಂದು ದೊಡ್ಡ ಹಳ್ಳಿಯಂತಿರುವ ವಡದೂರಿನ ಪ್ರದೇಶವನ್ನೊಳಗೊಂಡ ಬದುಕನ್ನು ಚಿತ್ರಿಸುವ ಪ್ರಯತ್ನ. ಈ ಎರಡೂ ಪ್ರಯತ್ನಗಳನ್ನು ಸಾಧಿಸಲು ಕಾದಂಬರಿಕಾರ ಯಾವುದೋ ಒಂದು ವಾಸ್ತವದ ಕಾಲ್ಪನಿಕ ಪ್ರತಿಸೃಷ್ಟಿಯನ್ನು ಮಾಡಿದ್ದಾನೆಂದು ಹೇಳಬಹುದು. ಅದು ಸಾಧ್ಯವಾಗುವಲ್ಲಿ ಭಾಷೆ ಸಂಕೀರ್ಣಗೊಂಡ ರೀತಿಯನ್ನು ಕೂಡ ಅರಿಯಬೇಕಾಗಿದೆ. ಧರಣೇಂದ್ರ ಕುರಕುರಿಯವರ ಜಾತ್ರೆ ಕಾದಂಬರಿಯನ್ನು ಓದುವಾಗ ರಾವ್ ಬಹದ್ದೂರರ ಗ್ರಾಮಾಯಣದ ಕೆಲವು ಪಾತ್ರಗಳು ನೆನಪಿಗೆ ಬರುವುದು ಸಹಜವಾಗಿದೆ. ಗ್ರಾಮೀಣ ಪ್ರದೇಶದ ಬದುಕಿನ ಕಥನ ಮತ್ತು ಅದಕ್ಕೆ ಪೂರಕವಾದ ಗ್ರಾಮ್ಯ ಭಾಷೆಗೆ ಸಂಬಂಧಿಸಿದಂತೆ ಅವೆರಡು ಕೃತಿಗಳ ನಡುವಿನ ಸಾಮ್ಯತೆಯೇ ಇದಕ್ಕೆ ಕಾರಣ ಅನಿಸುತ್ತದೆ. ಬ್ರಿಟಿಷ್ ಅಧಿಕಾರಿ ಕೊಡಮಾಡಿದ ಕಾಡು ಕಂಟಿಯಿಂದ ತುಂಬಿದ ಜಮೀನನ್ನು ಪಾಂಡುರಂಗ ಹಸನುಗೊಳಿಸಬೇಕಾಗಿತ್ತು. ತನ್ನ ಚಡ್ಡಿ ದೋಸ್ತ್ ಕಟಗೇರಿ ಶಾಂತಪ್ಪನ ನೆರವು ಕೇಳಿ ಬಂದ ಪಾಂಡುರಂಗನಿಗೆ ಆತ ಹೇಳುವ ಮಾತೆಂದರೆ, ಈಗ ಯಾವ ಕೆಲ್ಸಕ್ಕೆ ಆಳ ಹಚ್ಚಬೇಕಂತ ಮಾಡಿದಿ? ಮೊದಲ ಗಿಡಗಳನ್ನೆಲ್ಲ ಕಡಸು, ಆಮ್ಯಾಗ ಬೇರಗದು ಸಾಗ್ ಮಾಡಿದ್ರಾತು. ನಾನು ಬರ್ತೇನೆ ಬೇಕಾದ್ರ. ಈಗ ಕೂಲಿ ಒಂದು ಚೌಲ ಐತಿ, ನೀ ತೊಡೆ ಹೆಚ್ಚು ಮಾಡಿದ್ರ ಎಲ್ಲಾ ಬಿಟ್ಟು ಓಡಿ ನಿನ್ ಕೆಲ್ಸಕ್ಕ ಬರ್ತಾರ ನೋಡು. ಇದಕ್ಕೆ ಪ್ರತಿಯಾಗಿ ಪಾಂಡುರಂಗ, ಹಂಗಾದ್ರ ಶಾಂತು ಹಿಂಗ್ ಮಾಡೋಣ, ಈಗ ಚೌಲದಲ್ಲ ಕೂಲಿ ನಾ ಮೂರಣೆ ಕೊಡ್ತೇನೆ ಅಂತ ಹೇಳ್ಬಿಡು, ಎಷ್ಟಾಳ ಬರ್ತಾವೋ ಬರ್ಲಿ, ಲಘೂನ ಕೆಲಸರ ಮುಗಿದು ಹೋಗ್ಲಿ ಮಾರಾಯ.
ಎಂದು ಅವಸರದಲ್ಲಿ ಹೇಳುತ್ತಾನೆ. ಈ ಭಾಷೆ ದೇಶ ಮತ್ತು ಕಾಲದ ಬಗೆಗೆ ನಮ್ಮಲ್ಲಿ ಮೂಡಿಸುವ ಅರಿವು ಹೇಗಿದೆ ನೋಡಿ. ಇದು ಮಲೆನಾಡ ಅಂಚಿನಲ್ಲಿರುವ ಕೃಷಿ ಪರಿಸರದ ಆಗುಹೋಗುಗಳನ್ನು ಚರ್ಚಿಸುತ್ತದೆ ಎಂಬುದು ಅವರೀರ್ವರ ಮಾತಿನಿಂದ ತಕ್ಷಣ ಹೊಳೆದು ಬಿಡುತ್ತದೆ. ಭತ್ತ ಬೆಳೆಯುವ ಪ್ರದೇಶ, ಅದಕ್ಕೆ ಸೂಕ್ತವಾದ ಮಣ್ಣು, ಅರೆಮಲೆನಾಡು ವಾತಾವರಣ, ಕಾಡಿಗೆ ಹೊಂದಿಕೊಂಡಿರುವ ಕೃಷಿ ಪರಿಸರ, ಕೂಲಿನಾಲಿ ಮಾಡಿಕೊಂಡು ಹೊಟ್ಟೆ ಹೊರೆಯುವ ಜನರಿರುವ ವಸತಿ ಪ್ರದೇಶ, ಹೀಗೆ ಏನೆಲ್ಲ ಚಿತ್ರಣಗಳನ್ನು ಇಲ್ಲಿರುವ ಭಾಷೆಯಿಂದ ಕಲ್ಪಿಸಿಕೊಳ್ಳಬಹುದು. ಇದು ದೇಶ ಪ್ರದೇಶಕ್ಕೆ ಸಂಬಂಧಿಸಿದ ಅರ್ಥ ವಿವರಣೆ. ಮತ್ತೂ ಮುಂದುವರೆದು ಹೇಳುವುದಾದರೆ, ಇಲ್ಲಿನ ದಟ್ಟ ಅನುಭವದ ಮಾತುಗಳನ್ನು ಕಿವಿಗೊಟ್ಟು ಕೇಳುವುದಾದರೆ ಈ ಕಥೆ ನಡೆಯುವುದು ಲೇಖಕ ಹುಟ್ಟಿ ಬೆಳೆದ ಮುಗದ ಪರಿಸರದಲ್ಲಿ ಎಂದು ಭಾವಿಸಬಹುದು. ಅಲ್ಲಿನ ಮಣ್ಣ ಭಾಷೆಯ ಧಾರ್ಸಿತನದಿಂದಲೇ ಕಥನ ನಮ್ಮೊಳಗೆ ಸರಾಗವಾಗಿ ಇಳಿಯುತ್ತಾ ಹೋಗುತ್ತದೆ. ಇನ್ನು ಲೇಖಕ ಬಳಸುವ ಶಬ್ದಗಳು ಹಾಗೂ ಅನುಸರಿಸುವ ಧಾಟಿಗಳ ಮುಖಾಂತರ ಒಟ್ಟು ಮಾನವೇತಿಹಾಸದ ಒಂದು ಕಾಲಖಂಡವನ್ನು ಕಣ್ಣ ಮುಂದೆ ತಂದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ಸ್ವಾತಂತ್ರ್ಯ ಪೂರ್ವದ ಮತ್ತು ಆ ನಂತರದ ಕಥೆ ಎಂಬುದು ಅದರೊಳಗೆ ಇಣುಕುತ್ತಲೇ ತಿಳಿಯುವುದು ಸಹಜವಾಗಿದೆ. ಅದೇನೂ ಅಷ್ಟು ಮುಖ್ಯ ಸಂಗತಿಯಲ್ಲ. ಕಾಲಕ್ಕೆ ತಕ್ಕಂತೆ ಬದುಕು ತನ್ನ ಮಗ್ಗಲು ಬದಲಿಸುವುದನ್ನು ನಮ್ಮ ಅನುಭವಕ್ಕೆ ತಂದುಕೊಳ್ಳಬೇಕಾದದ್ದು ಮುಖ್ಯ ಸಂಗತಿ. ಬ್ರಿಟಿಷ್ ಆಳ್ವಿಕೆಯಲ್ಲಿ ತನ್ನ ತಂತ್ರಗಾರಿಕೆ ಮೂಲಕ ಜಮೀನನ್ನು ಪಡೆದುಕೊಂಡ ಅಥವಾ ಹೊಡೆದುಕೊಂಡ ಪಾಂಡು ಪಾಂಡಪ್ಪ, ಪಾಂಡುರಂಗ, ಪಾಂಡುರಂಗ ರಾಯ ಆಗಿ ಜನರಿಂದ ಮಾನಮನ್ನಣೆ ಪಡೆಯುವ ಕಾಲದ ಕಟ್ಟಳೆಯ ಕಲಿತನಕ್ಕೆ ಬೆರಗಾಗುವ ಪರಿಯನ್ನು ಲಕ್ಷಿಸಬೇಕಾದದ್ದು ಕಾದಂಬರಿ ಆಶಯಗಳಲ್ಲೊಂದು ಎನ್ನಬಹುದು. ಕಾದಂಬರಿಯ ಕ್ಯಾನ್ವಾಸ್ ವಿಸ್ತೃತವಾದದ್ದು. ಅಲ್ಲಿ ಸಂವಾದಕ್ಕೆ ವಿಪುಲ ಅವಕಾಶಗಳಿವೆ. ಸಂಭಾಷಣೆ ನಡೆಯುವುದು ಅನಿವಾರ್ಯವಾಗುತ್ತದೆ. ಅದೇ ಕಾರಣಕ್ಕೆ ಕಾದಂಬರಿ ನಾಟಕಕ್ಕೆ ಹತ್ತಿರವಾಗುತ್ತದೆ. ಭಾಷೆಯ ಬಳಕೆಯಲ್ಲಿ ಹೊಸ ಹೊಸ ಮಾರ್ಗಗಳನ್ನು ಹುಡುಕುತ್ತದೆ. ಆಡುನುಡಿ ಬಳಸಿದ ಮಾತ್ರಕ್ಕೆ ಕಥೆ ವಾಸ್ತವಿಕತೆಯನ್ನು ಪಡೆದುಕೊಂಡು ಬಿಡುತ್ತದೆ ಎನ್ನುವಂತಿಲ್ಲ. ಭಿನ್ನವಾದ ಮುಕ್ತವಾದ ಭಾಷೆ ಮತ್ತದರ ವಿನ್ಯಾಸ ಕಾದಂಬರಿಯ ಸ್ವರೂಪವನ್ನು ನಿರ್ಧರಿಸುತ್ತದೆ. ಕಾದಂಬರಿಯ ವಾಸ್ತವಿಕತೆ ಸೃಷ್ಟಿಸುವ ಕಲ್ಪಕತೆ ಭಾಷೆಯ ಮೂಲಕ ಜರುಗುವಂಥದ್ದು. ಪರಿಚಿತ ಪರಿಸರವನ್ನು ವಿಶ್ಲೇಷಿಸುವ ಸಂದರ್ಭದಲ್ಲಿ ಪರಿಚಿತ ಭಾಷೆಯೊಂದಿಗೆ ಅನುಭವದ ಭಾಷೆಯನ್ನೂ ಬಳಸಲು ಲೇಖಕನೊಳಗಿನ ಸೃಜನಶೀಲ ಮನಸ್ಸು ಹಾತೊರೆಯುತ್ತದೆ. ಬರಗಾಲ ಮತ್ತು ದುರ್ಗವ್ವನ ಬೇನೆಗಳು ನೀಗುವ ಕಾಲಕ್ಕೆ ನೀಗಿದರೂ ಜನರನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಹವಣಿಸುವ ಶಕ್ತಿಗಳು ತಮ್ಮ ತಮ್ಮ ಕಾರ್ಯಸೂಚಿಯನ್ನು ಸಮಾಜದ ಮೇಲೆ ಹೇರುತ್ತವೆ. ಜನಸಮುದಾಯವನ್ನು ನಂಬಿಸುವ ಕತೆಗಳನ್ನು ಕಟ್ಟುತ್ತವೆ. ತಾವು ಹೇಳಲಾಗದ್ದನ್ನು ದೇವಿಯ ಬಾಯಿಂದ ಹೇಳಿಸುತ್ತವೆ. ಧಾರ್ಮಿಕ ಆಚರಣೆಗಳನ್ನು ಸಂಕೇತಗೊಳಿಸುತ್ತವೆ. ಇದೆಲ್ಲವೂ ಭಾಷೆಯ ಕಥನವೇ ಸರಿ. ಜನರನ್ನು ಸಮ್ಮೋಹಗೊಳಿಸುವ ರೀತಿಯಲ್ಲಿ ಭಾಷೆಯನ್ನು ವಕ್ರಗೊಳಿಸುತ್ತವೆ. ಸುಳ್ಳನ್ನು ಸತ್ಯವೆಂದು ಬಿಂಬಿಸುವ ವಿನ್ಯಾಸದಲ್ಲಿ ಮಾತನ್ನು ಹೆಣೆಯುತ್ತವೆ. ಇದು ಎಲ್ಲ ಕಾಲಕ್ಕೂ ನಡೆದುಕೊಂಡು ಬಂದ ವಿಧಾನವಾಗಿದೆ.
ಎರಡು ಜಾತ್ರೆಗಳ ನಡುವೆ ಉಂಟಾಗುವ ಬದಲಾವಣೆ ಎಂದರೆ ಅಣ್ಣ ತಮ್ಮಂದಿರಂತೆ ಒಗ್ಗಟ್ಟಾಗಿದ್ದ ಮೂರು ಹಳ್ಳಿಯ ಜನ ಗುಂಪು ಗುಂಪುಗಳಾಗಿ ಚದುರಿ ಹೋಗಿದ್ದು, ತಲೆಮಾರಿನಿಂದ ತಲೆಮಾರಿಗೆ ಸಮಾಜದ ಐಕ್ಯತೆ ಶಿಥಿಲಗೊಳ್ಳುವ ಬಗೆಯನ್ನು ಕಾದಂಬರಿಕಾರರು ತಮ್ಮದೇ ಧಾಟಿಯಲ್ಲಿ ಹೇಳುತ್ತಾ ಹೋಗುತ್ತಾರೆ. ಇದೆಲ್ಲ ನಮ್ಮ ಅರಿವಿಗೆ ಬರುವುದು ದಟ್ಟ ಗ್ರಾಮೀಣ ಪರಿಸರದ ಸೊಗಡು ತುಂಬಿದ ಭಾಷೆಯ ಮೂಲಕ. ವಾಸ್ತವ ಬದುಕಿನ ಮೌಖಿಕ ಪರಂಪರೆಯಲ್ಲಿ ಒಂದು ಕಾಲ್ಪನಿಕ ಲೋಕವನ್ನು ಕಟ್ಟಲು ಲೇಖಕರು ಪ್ರಯತ್ನಿಸಿದ್ದಾರೆ. ಜಾತ್ರೆ ನಡೆಸಲು ಬೇಕಾಗುವ ಹಣಕಾಸಿನ ಖರ್ಚು ವೆಚ್ಚದ ಚರ್ಚೆ ಆ ಎರಡು ಕಾಲಘಟ್ಟದಲ್ಲಿ ಹೇಗೆ ಬದಲಾದವು ಎಂಬುದನ್ನು ನೋಡಬಹುದಾಗಿದೆ. ಸ್ವಾತಂತ್ರ್ಯ ಪೂರ್ವದ ಬರಗಾಲ ನಿವಾರಣೆ ಉದ್ದೇಶದ ಜಾತ್ರೆಯ ಸಂದರ್ಭ. ಆತ್ ಸಾವ್ಕಾರ, ಜಾತ್ರೆ ಅಂತೂ ಮಾಡೋಣ, ಆದ್ರ ರೊಕ್ಕಕ್ಕೆ ಹೆಂಗ್ ಮಾಡೋದು ಅಂತ ಹೇಳ್ರಿ ಎಂದು ಸಂಗಪ್ಪ ಹೇಳಿದರೆ, ಈಗ ಮಂದಿ ಕೈಯಾಗ ರೊಕ್ಕಿಲ್ಲ, ಮನಿ ನಡ್ಸ್ಕೊಂಡ್ ಹೋಗೋದ ಪರಾ ಕಷ್ಟ ಆಗೇತಿ, ಒಂದ್ 10,000 ರೊಕ್ಕ ಬೇಕಾಗ್ತತಿ, ಅಟ್ ದೊಡ್ಡ ರೊಕ್ಕಮು ಕೂಡ್ಸೋದ್ ಹೆಂಗ ಅನ್ನೋದನ್ನು ಲೆಕ್ಕ ಹಾಕ್ರಿ ಅಂತ ಬ್ಯಾಳಿ ಮಲ್ಲೇಶ ಹೇಳುತ್ತಾನೆ. ಚರ್ಚೆಯನ್ನು ಮುಂದುವರಿಸಿದ ಶಂಕರಪ್ಪನವರು, ಹೌದು, ಈಗ ಮಂದಿ ಹಂತೇಕ ಒಂದ್ ಪೈ ಸಹಿತ ಹುಟ್ಟೋದಿಲ್ಲ, ಬಹಳ ಒದ್ದಾಟ ಆಗೇತಿ, ಅದಕ್ ಮಂದಿಗ ನಿಗ್ರಹ ಹಾಕೋದು ಬ್ಯಾಡ, ನಾವು ನಾಲ್ಕಾರು ಮಂದಿ ರೊಕ್ಕಿದ್ದವರು ಹಾಕೋಣಂತ ಎಂದು ಹೇಳುತ್ತಾರೆ. ನಾನು 500 ಕೊಡ್ತೇನೆ ಕಾಕ, ಹಂಗ ಯಾರಿಗೆಷ್ಟಾಗ್ತದ ಅಷ್ಟು ಕೊಡ್ಲಿ, ಇದ್ದದ್ರೊಳಗ ಚೌಲ್ದ ಡೌಲು ಮಾಡೋಣಂತ ಎಂದು ಪಾಂಡುರಂಗ ಅಷ್ಟು ಹಣವನ್ನು ದೈವದವರ ಮುಂದೆ ಇಟ್ಟೂ ಬಿಡುತ್ತಾನೆ. ಸ್ವಾತಂತ್ರ್ಯೋತ್ತರ ಕಾಲದ ದುರ್ಗವ್ವನ ಬ್ಯಾನಿ ಕಾರಣಕ್ಕಾಗಿ ಹುಟ್ಟಿದ ಜಾತ್ರೆಯ ಸಂದರ್ಭ. ನಿರೂಪಕನ ಮಾತಲ್ಲೇ ಕೇಳುವುದಾದರೆ, ದತ್ತಪ್ಪನ ಮಗ ಆಚಾರಿ ವಿಧಿವಿಧಾನಕ್ಕ ಒಂದು ದೊಡ್ಡ ಪಟ್ಟಿನ ತಯಾರು ಮಾಡಿಕೊಟ್ಟಿದ್ದ. ನಿಂಗಪ್ಪ ತನ್ನ ಟೋಳಿ ಕಟ್ಕೊಂಡು ಊರಾಗೆಲ್ಲ ತಿರುಗಾಡಿ ಪಟ್ಟಿ ಎತ್ತಿದ. ದೇವ್ರ ಕೆಲ್ಸಕ್ಕ ಇಲ್ಲ ಅನಬಾರ್ದು, ಕೊಡದಿದ್ರ ದೇವಿ ಸಿಟ್ಟಾಕಾಳ, ನಿಮಗ್ ತೊಂದರೆ ಕೊಡ್ತಾಳ ಅಂತೆಲ್ಲ ಜನರು ತಲೆಯಾಗ ತುಂಬಿ ವಸೂಲು ಮಾಡ್ದ. ಜನರು ತೊಂದ್ರ ಆದ್ರ ದೇವಿಯಿಂದ ಅಲ್ಲ ಇವನಿಂದನ ಆಗ್ತೈತಿ ಅಂತ ಮನಸ್ನಾಗ ಅನ್ಕೊಂಡ್ರು. ಜನರು ದುಷ್ಟ ಸಹವಾಸ ಯಾಕ ಹಾಳಾಗ್ ಹೋಗ್ಲಿ, ತ್ರಾಸಾದ್ರೂ ಚಿಂತಿಲ್ಲ ಅಂತ ಕೇಳಿದ್ದಷ್ಟ ಪಟ್ಟಿ ಕೊಟ್ಟು ಕಳಿಸಿದ್ರು. ಇವ ಜಾತ್ರೆ ಹೆಸರಿನಾಗ ಎಷ್ಟ್ ನುಂಗ್ತಾನೋ ಅಂದ್ಕೊಂಡ್ರು. ಈಗ ಆಚಾರ್ಯನೂ ನಿಂಗಪ್ಪನ್ ಠೋಳಿ ಮೆಂಬರ್ ಆಗ್ಬಿಟ್ಟ. ಅವನು ಅದ ಮಾತು ಹೇಳ್ತಾ ಹೊಂಟ. ರೊಕ್ಕಂತೂ ಬಹಳ ಕೂಡ್ತು. ಹೀಗೆ ವಿವರಣೆ ಮುಂದುವರಿಯುತ್ತದೆ. ಮೊದಲಿನ ಜಾತ್ರೆಯಲ್ಲಿ ಹಿರಿಯರು ಪರಸ್ಪರ ಆಡಿಕೊಂಡ ಮಾತು ಕೇಳಿ ಬಂದರೆ, ಎರಡನೇ ಜಾತ್ರೆಯಲ್ಲಿ ಅವರು ಯಾವ ಮಾತನ್ನೂ ಹೇಳುವ ಸ್ಥಿತಿಯಲ್ಲಿಲ್ಲ. ಒಂದು, ಊರಿನ ಬಗೆಗೆ ಕಾಳಜಿಯಿದ್ದ ಹಿರಿಯರು ತೀರಿ ಹೋಗಿದ್ದಾರೆ, ಇಲ್ಲವೋ ಉಳಿದವರು ಬಾಯಿ ಮುಚ್ಚಿಕೊಂಡಿದ್ದಾರೆ. ಜನಸಮುದಾಯವು ಕೈ ಹಿಡಿದು ನಡೆಸುವ ಮುಖಂಡತ್ವವಿಲ್ಲದೆ ಅನಾಥ ಪ್ರಜ್ಞೆಯನ್ನು ಅನುಭವಿಸುತ್ತಿದೆ. ಇದು ಹೇಳಿದ ಕಥೆಯೆಂದು ಮುನ್ನುಡಿಕಾರ ಮಲ್ಲಿಕಾರ್ಜುನ್ ಹಿರೇಮಠ ಅವರು ಜಾತ್ರೆಯನ್ನು ಕುರಿತಾಗಿ ನುಡಿದಿದ್ದಾರೆ. ಗ್ರಾಮೀಣ ಜೀವನದ ಭಾಗವಾಗಿ ಬೆಳೆದ ಅನುಭವ ಲೇಖಕರಿಗೆ ಇರುವುದರಿಂದ ಅವರು ಸಂಪೂರ್ಣ ಗ್ರಾಮ್ಯ ಭಾಷೆಯನ್ನೇ ಆಶ್ರಯಿಸಿದ್ದಾರೆ. ಸಾಹಿತ್ಯದ ಭಾಷೆ ಅಗ್ರಾಮ್ಯವಾದುದು ಎಂಬ ಚರ್ಚೆ ಇದೆ. ವಾಸ್ತವತೆಯನ್ನು ಕಲ್ಪಕತೆಯನ್ನು ಹದವಾಗಿ ಬೆರೆಸಿ ನಿವೇದಿಸಬೇಕಾದ ಸಾಹಿತ್ಯ ಬಹುತೇಕ ಸಂದರ್ಭದಲ್ಲಿ ಶಿಷ್ಟ ಭಾಷೆಯಲ್ಲಿರುತ್ತದೆ. ಓದುಗನೊಂದಿಗೆ ಆಪ್ತತೆಯನ್ನು ಸಂಪಾದಿಸಲು ಹಾಗೆಯೇ ಸಂವಹನವನ್ನು ಶಕ್ತಿಯುತಗೊಳಿಸಲು ಬರಹಗಾರ ಪಾತ್ರಗಳ ಸಂಭಾಷಣೆಯಲ್ಲಿ ಆಡುನುಡಿ ತರುವುದು ಸ್ವಾಭಾವಿಕವಾಗಿದೆ. ಆದರೆ ಜಾತ್ರೆ ಶುರುವಾದಾಗಿನಿಂದ ಹಿಡಿದು ಮುಗಿಯುವವರೆಗೂ ನೆಲದ ಭಾಷೆಯನ್ನೇ ಆಡುವುದರಿಂದ ಲೇಖಕ ಮತ್ತು ಸಹೃದಯನ ನಡುವೆ ಹುಟ್ಟಿಕೊಳ್ಳುವ ಸಂಬಂಧ ಗಟ್ಟಿಗೊಳ್ಳುತ್ತಲೇ ಹೋಗುತ್ತದೆ. ಹಾಗಾಗಿ ಅದು ನಮ್ಮ ಊರಿನ ಪಾಡೂ ಆಗುತ್ತದೆ, ಎಲ್ಲರ ಬದುಕಿನ ಹಾಡೂ ಆಗುತ್ತದೆ. ನಿರೂಪಕ ಕೂಡ ಹೊರಗಿನವನು ಎನಿಸದೆ ಜಾತ್ರೆಯನ್ನು ಕಣ್ಮುಟ್ಟ ನೋಡಿ ಕತೆ ಹೇಳುತ್ತಿರುವ ಹಿರಿಯನಂತೆ ಗೋಚರಿಸುತ್ತಾನೆ. ಆದ್ದರಿಂದ ಹೇಳುವ ಕತೆ ನಮ್ಮದೇ ಆದ ಕೇಳುವ ಕತೆಯಾಗಿ ವಾಚನ ಸುಗಮಗೊಳ್ಳುತ್ತದೆ. ಕಾದಂಬರಿ ಬೆಳೆಯುತ್ತಾ ಹೋದಂತೆ ಮನುಷ್ಯ ಬದುಕಿನ ನೈತಿಕತೆಯಲ್ಲಿ ಹಂತ ಹಂತವಾಗಿ ಉಂಟಾಗುವ ಬದಲಾವಣೆಯನ್ನು ನೋಡಬಹುದಾಗಿದೆ. ಧರಣೇಂದ್ರ ಕುರಕುರಿಯವರ ಪ್ರಕಾರ ಹಿಂದಿನ ತಲೆಮಾರುಗಳಿಗೆ ಹೋಲಿಸಿದರೆ ಮುಂದಿನ ತಲೆಮಾರುಗಳಲ್ಲಿ ನ್ಯಾಯ, ನೀತಿ, ಬದ್ಧತೆ, ಶ್ರದ್ಧೆಗಳಂತಹ ಮೌಲ್ಯಗಳು ಕಡಿಮೆ. ಕಾಲ ಸರಿದಂತೆ ಮನುಷ್ಯ ನೈತಿಕವಾಗಿ ಕುಸಿಯುತ್ತಾ ಹೋಗುತ್ತಾನೆ ಇತ್ಯಾದಿ. ಅದು ಸರಿಯೋ ತಪ್ಪೋ ಎಂದು ವಿಶ್ಲೇಷಿಸುವುದು ಇಲ್ಲಿನ ಉದ್ದೇಶವಲ್ಲ. ದಿನಗಳದಂತೆ ಸಾಮಾಜಿಕ ನೆಮ್ಮದಿ ಹಾಳಾಗುತ್ತಾ ನಡೆದಿದೆ ಎಂದು ನಂಬಿಕೊಂಡಿರುವ ಲೇಖಕನು ಹೇಳುವ ಕ್ರಮ ಯಾವುದೆಂದು ನೋಡುವುದು. ತನ್ನ ನಿಲುವನ್ನು ಸಮರ್ಥಿಸಿಕೊಳ್ಳಲು ನಿರೂಪಕ ಕಂಡುಕೊಂಡ ಭಾಷೆಯ ಯಶಸ್ಸಿನ ಪ್ರಮಾಣ ಕಾದಂಬರಿಯ ತೂಕವನ್ನು ಹೆಚ್ಚಿಸಿದೆ. ಹಾಗಂತ ಲೇಖಕರು ಎಲ್ಲೆಡೆಯೂ ಯಶಸ್ವಿಯಾಗಿದ್ದಾರೆಂದು ಹೇಳಲಾಗುವುದಿಲ್ಲ. ಜಾತ್ರೆ ಎನ್ನುವುದು ಜನಪರಿಷೆ. ಅದನ್ನು ಮಾನವನ ನಾಗರಿಕ ಜೀವನದ ಅನೇಕ ಸಂಗತಿ ಮತ್ತು ವಿಸಂಗತಿಗಳಿಗೆ ರೂಪಕವಾಗಿ ಬಳಸಬಹುದಾಗಿದೆ. ಬೃಹತ್ ಸಂಖ್ಯೆಯಲ್ಲಿ ಸೇರುವ ಜನರ ನಡುವೆ ಪದವಿ, ಅಧಿಕಾರ, ಅಂತಸ್ತುಗಳ ಗಡಿಯನ್ನು ಮೀರಿದ ಬಾಂಧವ್ಯ ಏರ್ಪಡುವುದಂತೂ ಸತ್ಯ. ವಿಕೇಂದ್ರೀಕರಣ ಮತ್ತು ಪಾಲುದಾರಿಕೆ ಜಾತ್ರೆಯಲ್ಲಿ ಸಾಧಿತವಾಗುವ ಎರಡು ಮುಖ್ಯ ಮೌಲ್ಯಗಳು. ಅಲ್ಲಿರುವಷ್ಟು ಸಮಯವಾದರೂ ಸಾಮಾಜಿಕ ಕಟ್ಟಳೆಗಳನ್ನು ಮೀರಿದ ಸಾಮರಸ್ಯ ಸಾಧ್ಯವಾಗುತ್ತದೆ. ಸಮಾಜದ ಪದುರುಗಳಲ್ಲಿ ಸೇರಿಕೊಂಡಿರುವ ಭೇದ ಸಂಸ್ಕೃತಿ ಶಿಥಿಲವಾಗುತ್ತದೆ. ಇದರ ಮತ್ತೊಂದು ಮಗ್ಗುಲಲ್ಲಿ ನಂಬಿಕೆ, ಮೂಢನಂಬಿಕೆ, ಉನ್ಮಾದ, ಮರಳುತನದಂತಹ ಲಕ್ಷಣಗಳೂ ಇರುತ್ತವೆ. ಪ್ರಸ್ತುತ ಜಾತ್ರೆಯಲ್ಲಿ ಇವೇ ಮುಂತಾದ ಅಂಶಗಳು ಅಡಕವಾಗಿವೆ. ಕಾಲದೊಂದಿಗೆ ತಳುಕು ಹಾಕಿಕೊಂಡಿರುವ ಬದಲಾವಣೆ ಇಲ್ಲಿ ವಿರಾಮವಾಗಿ ಜರುಗುತ್ತದೆ. ಮೂರ್ನಾಲ್ಕು ಊರುಗಳಲ್ಲಿ ಕಟ್ಟಿಕೊಂಡಿರುವ ಸಮಾಜದ ಚೌಕಟ್ಟಿನಲ್ಲಿ ಬದುಕಿನ ಪರಾಮರ್ಶೆ ನಡೆಯುತ್ತದೆ. ಅದಕ್ಕೆ ಪೂರಕವಾಗಿ ಅದೇ ಪರಿಸರದ ಭಾಷೆಯಲ್ಲಿ ಕಥನ ಬಿಚ್ಚಿಕೊಳ್ಳುವುದು ಅದು ಯಾವುದೇ ಪರಿಸರದ ಕಥೆಯಂತೆ ತೋರುತ್ತದೆ. ಕಾದಂಬರಿ ಸ್ವಭಾವಕ್ಕೆ ಸಹಜವಾದ ಸಡಿಲ ನಿರೂಪಣೆಯ ಮೂಲಕ ಬಿಡುವಿನಲ್ಲಿ ಕುಳಿತು ಹೇಳಿದ ಮತ್ತು ಕೇಳಿದ ಕಥೆಯಾಗಿ ತೆರೆದುಕೊಳ್ಳುತ್ತದೆ. ಅದಕ್ಕೆ ಭಾಷೆ ಇಲ್ಲಿ ಚರ್ಚೆಯ ವಸ್ತುವಾಗಿದೆ. ಜಾತ್ರೆ ಬದುಕಿನ ಭಾಷೆಯಾಗಿದೆ. ಧರಣೇಂದ್ರ ಕುರಕುರಿಯವರ ಕಾದಂಬರಿಯ ಹೆಸರು ಜಾತ್ರೆ. ಹೊಸಪೇಟೆಯ ಯಾಜಿ ಪ್ರಕಾಶನದಿಂದ ಪ್ರಕಟಗೊಂಡಂತ ಈ ಕೃತಿಯ ಪುಟಗಳ ಸಂಖ್ಯೆ 236, ಪ್ರಥಮ ಮುದ್ರಣ 2024, ಬೆಲೆ 290 ರೂಪಾಯಿಗಳು.
ಧರಣೇಂದ್ರ ಕುರಕುರಿ ಅವರ ವಿಶಿಷ್ಟ ಕಾದಂಬರಿ ಜಾತ್ರೆ ಈ ಕೃತಿಯನ್ನ ಇದುವರೆಗೆ ಪರಿಚಯಿಸಿದವರು ಚೆನ್ನಪ್ಪ ಅಂಗಡಿ ಅವರು. ಪ್ರಸ್ತುತಿ ಶರಣಬಸವ ಚೋಳೀನ್, ನೆರವು ಶೈಲಜಾ ರಾಜ್ಕುಮಾರ್.